ಮೋದಿನ ಮೀಟ್ ಮಾಡಿದ್ರು?
ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಅಲ್ಲೇ ಇದ್ರು, ನೀವು ಅಲ್ಲೇ ಇದ್ದೆ, ಏನೋ ನಡೆದದೆ.
ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, JDS towel ಹಾಕಿರೋದು ನಿಮ್ ಕಾಂಗ್ರೆಸ್ನವರು.
ನೀವೇ ಹೋಗಿ ಅಲ್ಲೇನೋ ಮಾತಾಡಿದ್ರಿ.
ಏನ್ ಮಾತಾಡಿಲ್ಲ. ಅಷ್ಟು ಅಂತ ಅಪಾಯಿಂಟ್ಮೆಂಟ್ಸ್, ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಒಳ್ಳೇದಾಗಿ ನಾನು ಕಾಯ್ತಾ ಇದ್ದೀನಿ ಸರ್. ಮೋದಿನ ಮೀಟ್ ಮಾಡಿದ್ರು?
ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಅಲ್ಲೇ ಇದ್ರು, ನೀವು ಅಲ್ಲೇ ಇದ್ದೆ, ಏನೋ ನಡೆದದೆ.
ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, JDS towel ಹಾಕಿರೋದು ನಿಮ್ ಕಾಂಗ್ರೆಸ್ನವರು.
ನೀವೇ ಹೋಗಿ ಅಲ್ಲೇನೋ ಮಾತಾಡಿದ್ರಿ.
ಏನ್ ಮಾತಾಡಿಲ್ಲ. ಅಷ್ಟು ಅಂತ ಅಪಾಯಿಂಟ್ಮೆಂಟ್ಸ್, ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಮೋದಿನ ಮೀಟ್ ಮಾಡಿದ್ರು?
ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಅಲ್ಲೇ ಇದ್ರು, ನೀವು ಅಲ್ಲೇ ಇದ್ದೆ, ಏನೋ ನಡೆದದೆ.
ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, JDS towel ಹಾಕಿರೋದು ನಿಮ್ ಕಾಂಗ್ರೆಸ್ನವರು.
ನೀವೇ ಹೋಗಿ ಅಲ್ಲೇನೋ ಮಾತಾಡಿದ್ರಿ.
ಏನ್ ಮಾತಾಡಿಲ್ಲ. ಅಷ್ಟು ಅಂತ ಅಪಾಯಿಂಟ್ಮೆಂಟ್ಸ್, ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ? ಒಳ್ಳೇದಾಗಿ ನಾನು ಕಾಯ್ತಾ ಇದ್ದೀನಿ ಸರ್. ಮೋದಿನ ಮೀಟ್ ಮಾಡಿದ್ರು?
ಡಿ.ಕೆ. ಶಿವಕುಮಾರ್ ಸಾಹೇಬ್ರು ಅಲ್ಲೇ ಇದ್ರು, ನೀವು ಅಲ್ಲೇ ಇದ್ದೆ, ಏನೋ ನಡೆದದೆ.
ಅಲ್ಲಿ ಬಿಜೆಪಿ ಟವಲ್ ಹಾಕಿಲ್ಲ, JDS towel ಹಾಕಿರೋದು ನಿಮ್ ಕಾಂಗ್ರೆಸ್ನವರು.
ನೀವೇ ಹೋಗಿ ಅಲ್ಲೇನೋ ಮಾತಾಡಿದ್ರಿ.
ಏನ್ ಮಾತಾಡಿಲ್ಲ. ಅಷ್ಟು ಅಂತ ಅಪಾಯಿಂಟ್ಮೆಂಟ್ಸ್, ಅಂತ ಅಪಾಯಿಂಟ್ಮೆಂಟ್ ಸಿಕ್ಕಿದೆ ಅಂತಂದ್ರೆ ಸಮಥಿಂಗ್ is there ಅಲ್ವಾ?